ಮಗಲತ ಯಾಕತ್ತಿಯೇ ಯಾಕವತ್ತಿ? ಅವ್ರು ನೋಡ್ ಗೊತ್ತಾಕ ಅವ್ರು ಒಳ್ಳೆ ಜನ್ಮೆಯ. ನಿನ್ಗೆ ಉಳ್ಸ್ಕೊಳಕ್ಕೆ ಯೋಗ್ಯತೆ ಇಲ್ದಾನೆ ಇವತ್ತು ಈ ಪರಿಸ್ಥಿತಿಲಿ ಕೂತಿರೋದು. ನನ್ಗೆ ಗೊತ್ತಾಗ್ಲಿಲ್ವಾ ಯಾರೇನು ಅಂತ ನನ್ಗೆ ಅರ್ಥ ಆಯ್ಕಿಲ್ವ? ಸುಮ್ಮನಿರು. ಹೆಂಗೋ ಸದ್ಯಕ್ಕೆ ಹಳೆ ಮನೇಲಿ ಇರೋಕ್ಕೆ ಅವಕಾಶ ಮಾಡ್ಕೊಟ್ಟಾರೆ ಅಲ್ವಾ? ಹಳೆ ಮನೆ ತಾನು ಇದೇನು ಕಮ್ಮಿ ಆಗಿದ್ದಕ್ಕ ಇಷ್ಟು ಚಂದನಾಗದೆ. ಓ, ಎಲ್ಲಾರು ತಂದು ಮಡಿ ಕಣಕನಕವ. ಮೊದಲು ಸುಮಾರಾಗಿತ್ತು. ಅವನು ಬಂದು ಸೇರ್ಕೊಂಡ್ಮೇಲೆ ಗೋವಿಂದ ಹಿರಿಯತ್ತಿ ಕಟ್ಕೊಂಡು ಇಲ್ಲಿಗೆ ಬಂದಿದ್ದ. ಪ್ರೀತಿ ಸೂಟು ಮದುವೆ ಆಗ್ಬಿಟ್ಟ ಅನ್ಬಿಟ್ಟ ನೀ ಅಂದ್ಬಿಟ್ಟು ನಿಂಗಮ್ಮ ಮನೆಗೆ ಸೇರ್ಸಿತಿಲ್ಲ. ಆಗ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದ. ಆಗ ಕುರ್ಚಿ ಬೆಂಚು ಗಿಂಚು ಎಲ್ಲ ತಕೊಂಡಾದ್ಮೇಲಿಂದ ಆಮೇಲೆ ಯಾವಾಗ ಅವ್ರಿಬ್ರು ಇಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡ್ರು. ಇಲ್ಲಿದ ಏನು ಮುಟ್ನಿಲಾಕ. ಬೇಕಾದಂಗೆ ಸಿಲಿಂಡ್ರು, ಡಬಲ್ ಸಿಲಿಂಡ್ರು, ಗ್ಯಾಸು ಪಾಸು, ಅದು ಸಾಮಾನು ಕುಕ್ಕರ್ ತವಿಂದನೂ ಸೋಟ ಅನ್ನದ ಕೈ ತವಿಂದನೂ ಎಲ್ಲ ಇಲ್ಲೇವೆ. ಏನು ತರಬೇಕಾಗಿಲ್ಲ ಇವಳು. ಅಚ್ಚುಕಟ್ಟಾಗಿ ಉಣ್ಕೊ ಮಾಡ್ಕೊಂಡು ಈಗ ಸಾಮಾನು ತೆಗೆದುಕೊಡ್ತೀವಿ ಅಂದ್ರೆ ಅಲ್ವಕ್ಕ. ಕ್ವಾಪರದ ಪಾರ್ಟಿ ಹೊಸ ದಿವಸ ಅವರೇ ಅರ್ಥ ಆದ್ಮೇಲೆ ಅವರೇ ಸರಿ ಆಯ್ತಾರೆ ಅಕ್ಕ. ಈಗ ಉಳಿಸಿ ಶಾಂತಿಯಿಂದ ಇರೋದು ಕಲಿಬೇಕು ಅಷ್ಟೇ ಕಣಕ್ಕ. ನಮ್ಮನ ಭಾವನೆಗೆ ಅವ್ರೆ ಕನ್ಸಾಯ್ತ್ರಕ್ಕ. ಸುಮ್ಮನೆ ಇಲ್ದೋದ್ ಹೇಳೋದಲ್ಲ, ಭಾವನೆಗೆ ಅವರೇ. ಈಗ ಬೇರೆಯಾಗಿರ್ ಮನೆಗೆ ಸೇರಿಸ್ತಿತ್ತಿಲ್ಲ. ಹೆಂಗೋ ಸೇರ್ಸವ್ರೆ, ಒಂದು ಅವಕಾಶ ಕೊಟ್ಟವ್ರೆ, ಅದನ್ನ ಉಪಯೋಗಿಸ್ಕೊಂಡು ಇರೋದು. ಏನು ಮಾಡೋಕ್ಕಾಗದು? ಈಗ ಬಂದ್ರು ಬರಲಿ, ಬರ್ದರ್ ಇರಲಿ, ತಲೆಗೆ ಎರ್ಸ್ಕೊಳಕ್ ಹೋಗ್ಬಾರ್ದು. ಈಗ ಅಲ್ಲಿ ಇಲ್ಲಿ ಬಾಡಿಗೆಗೆ ಇರ್ತೀನಿ ಅಂದ್ರೆ ಬಾಡಿಗೆ ಕಟ್ತಾನೆ ಬಿಟ್ಟಾರಕ್ಕ. ಒಬ್ರು ಇರ್ತೀನಿ ಅಂದ್ರೆ ಸುಮ್ಮನೆ ಅದಾರ? ಯಾರು ಸುಮ್ಮನೆ ಅದಾರ ಸೈತ್ರಕ್ಕ? ಯಾರು ಸುಮ್ಮನೆ ಅದಾರವ? ಯಾರು ಸುಮ್ಮನೆ ಅದಾರು? ಇವ್ರೇನು ಬೇಡ ಅಂತ ತಳ್ಳಿಲ್ವಲ್ಲ. ಮನೆ ಒಳಗೆ ಇವಳು ಒಂದಕ್ಕೆ ಅಂದ್ಬಿಟ್ಟು ಬೇರೆ ಇರ್ಸವ್ರೆ. ಇರ್ಲಿ ಸುಮ್ಕಿರವ. ಗೋವಿಂದ ಬತ್ತಾನೆ ಬರ್ದಾನೆ, ಎಲ್ಲಿ ಹೋದನು? ಒಟ್ಕ ಐಕ್ಳು ಮಕ್ಳು ಎಲ್ಲ ಬತ್ತವೆ, ಸುಮ್ಮನಿರು ನೀನು. ಅಜ್ಜಿ ಮಗಿನೂ ಕೊಡ್ನಿಲ್ವಲ್ಲ ಅಜ್ಜಿ ನನಗೆ. ಓ, ನೀನು 3 ತಿಂಗಳು ಮಗಿನ ಬಿಟ್ಟು ಹೋಗೋ ಜ್ಞಾನ ತಿತ್ತಿಲ್ವ? ಇವತ್ತಿಷ್ಟ ಆಡೋಳು ನೀನು. ಹೆಂಗೋ ಸದ್ಯಕ್ಕೆ ಹಳೆ ಮನೆ ಕೊಟ್ಟವ್ರಲ್ಲ, ಹೆಂಗೋ ಇರೋದ್ ಕಲಿ ನೀನು. ಬೇರೆ ಬೇರೆ ಯಾಕವ? ಈಗ ಎಲ್ಲ ಹೇಳೋಷ್ಟೇ ನಾನು ಹೇಳ್ದು. ಏನು ಮಾಡ್ರು ಒಪ್ನಿಲ್ವಲ್ಲ ನಿಮ್ಮ ಅಯ್ಯ. ಏನು ಮಾಡಕ್ಕಾದದು? ತಮ್ಮೆಗೌಡ್ರು ಒಪ್ನಿವಲ್ಲ. ಬೇಡವೇ ಬೇಡ, ನಾವು ಸೇರ್ಸ್ಕೊಳಕಿಲ್ಲ ಮನೆ ಒಳಗೆ ಅಂದ್ಮೇಲೆ. ಇನ್ನು ಬಲವಂತದಿಂದ ನಾವೇ ಬಿಟ್ಟೋಯ್ತೀವಿ ಮನೆ ಇವಳೇನಾರು ಬಂದ್ರೆ ಅಂದಮೇಲೆ. ಬೇಡ ಸುಮ್ಕಿರು. ಈ ಮೊಂಡಟ್ವೆ ಬಿಡು ಅನ್ನೋದು ನಿನ್ನ. ಇವತ್ತು ನೀನು ಬಂದು ಹೆಂಗೋ ನಿನ್ನ ನೆಲೆ ನಿಂತಿದ್ದಿ. ಬೀದಿ ಪಾಲಾಗಿದ್ರೆ ಯಾರ ಗತಿ? ಯಾರ ಗತಿ ಅಕ್ಕ? ನೀನೇ ಹೇಳಕ್ಕ. ನಿನ್ನ ತಂಗಿ ಮಗಳಿಗೋಸಿ ತಿಳುವಳಿಕೆ ಹೇಳ್ಬಿಟ್ಟು ಹೋಗಕ್ಕ. ನಾನು ಹೇಳಿಲ್ವಕ್ಕ, ನಾನು ಹೇಳ್ತೀನಿ ಅವನಿ. ನನ್ನ ತಂಗಿ ಆದಾಗಲೂ ಮುಚ್ಕೊಳ್ಳಿಲ್ಲ, ಅವಳಿಗೂ ಬೋಧಿ ಹೇಳ್ದೆ ನಾನು. ಬೋಧಿ ಹೇಳ್ದೆ ಕಣಕ್ಕ ನಾನುವೇ. ನಿಂದನೇ ವೇಣು ಬಾಳ ಹಾಳು ಮಾಡಿದೆ ನೀನು ಗುರ್ಸಟ್ಟಿ ಅಂತ ಬೋಧೆ ನಾನು. ಬೋಧಿದಾನೆ ಇಲ್ವ ಕೇಳು, ಮುಂದ್ಗಡೆ ಕೂತಾಳ ಹೇಳ್ತಾಳೆ. ಹಂಗೆ ಅನ್ಯಾಯವಾಗಿ ಹೋಗಿ ಅವಳ ಬಾಳ್ನು ಹಾಳು ಮಾಡ್ಕೊಂಡು ಮಗಳ ಬಾಳ್ನು ಹಾಳು ಮಾಡಿದ್ಲು. ಈಗ ಅವಳೆಲ್ಲ ಕಣ್ಣು ಮರೆಯಾಗಿ ಹೊಂಟೋದ್ಲು ಅಕ್ಕ. ಈ ಮಗಿನ ಇವೆಲ್ಲ ಕರ್ಕೊಂಡೋಗಿ ಬಿಟ್ಬಿಟ್ಟು ಕಂಡೋರ್ ಊರಲ್ಲಿ ಬಾಡಿಗೆ ಮನೆ ಮಾಡಿಸ್ಬಿಟ್ಟು ಅವಳು ಹೋಗಿ ನ್ಯಾತಕೊಂಡವಳಲ್ಲ ನನ್ನ ತಂಗಿ ಅಕ್ಕ. ಏನಾಗಬೇಕು ಅಂತ ಇವಂಗೆ ಏನಾಗಬೇಕು ಅಂತ ಅಕ್ಕ ಹೇಳಿ ನೀನೇ ಮತ್ತೆ. ಅಯ್ಯೋ, ಅದೇನು ನೀನೇ ಹೇಳ್ಬೇಕು ಕಣವ. ಲತಾ, ನಿನ್ನ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಅಳೋದು ಬೇಡ, ಕರೆಯೋದು ಬೇಡ. ಐಕ್ಳು ಅವೇ ಪ್ರೀತಿ ಮಾಡಿದ್ರೆ ಬತ್ತವೆ ಅಲ್ವಕ್ಕ? ಬರ್ದಾನೆ ಇದ್ದವ. ನಾನು ಎಷ್ಟು ಬದಲಾಗಿ ನೀನು ನಂಬಿಲ್ವಲ್ಲ ಸಾವಿತ್ರಮ್ಮ. ನಾನು ಎಷ್ಟು ಬದಲಾಗ್ಲಿಲ್ಲ, ನನ್ನ ದೂರ ತಳ್ಬಿಟ್ರಲ್ಲ ಸಾವಿತ್ರಮ್ಮ. ಇಷ್ಟೆಲ್ಲ ಅನ್ಭವಿಸಿ ನಾನು ಇನ್ನೂ ಮನ್ಸಲ್ಲಿ ದುರ್ಬುದ್ಧಿ ಬಡಿಕೊಂಡ್ರೆ ನಾನು ಬದುಕನ ಉದ್ಧಾರ ಆದನ ಸಾವಿತ್ರಮ್ಮ? ನನಗೆ ಗೊತ್ತಿಲ್ಲ ಸಾವಿತ್ರಮ್ಮ. ಎಷ್ಟು ಹೇಳಿದ್ರು ತಮ್ಮೆ ತಾತನಿಗೆ ಒಪ್ನಿಲ್ವಲ್ಲ. ನಾನು ಯಾರು ನನಗೆ ಸಪೋರ್ಟಿಗೆ ಬರ್ನಿಲ್ವಲ್ಲ. ಓ, ಹಂಗನ್ನೇ ಬೇಡವ. ನೋಡು, ನಿಂಗಕ್ಕಂಗೆ ಕ್ವಾಪ ಅಂತೀಯ. ಅವ ಅಕ್ಕನ ಮನ್ಸು ನಂಗೆ. ನೀನು ಅಲ್ಲಿ ಕಣ್ಣೀರು ಹಾಕ್ತಾ ಇದ್ರೆ ಕುತ್ಕೊಂಡು ಅವ ಅಕ್ಕನೇ ಒಸಿ ಬೇಜಾರು ಮಾಡ್ಕೊತಿತ್ತಿಲ್ಲ. ಇಲ್ಲ ಅಂದಿದ್ರೆ ಅಲ್ಲಿಂದ ಕರ್ಕೊಂಡೇ ಬರ್ತಿತ್ತಿಲ್ಲ ಅವ ಅಕ್ಕ. ಅವಳು ಆರ್ತಿ ನೋಡ್ರೆ ಮೊದ್ಲಿಗೆ ಅವಳು ಇನ್ನು ನನ್ನ ಮನೆ ಬಾಕ್ಲು ಮೆಟ್ಲತ್ತಕ್ಕದ ಅಂತಿದ್ದವಳು. ನೀನು ಅಳೋದು ನೋಡ್ಬಿಟ್ಟು ಕಳ್ ಚುರ್ಕಂತ ಅಂದ್ಬಿಟ್ಟು ಕರ್ಕೊ ಬರ್ನಿಲ್ವಾ? ಇಲ್ಲಿ ತಮ್ಮಣ ಒಪ್ನಿಲ್ಲ, ಏನೋ ಮಾಡೋಳು.
ಹಂಗೆ ಎಲ್ಲರ ಮನ್ಸು ಒಂದಲ್ಲ ಒಂದಿವ್ಸ ಕರಗ್ತದೆ. ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನೆ ಇರೋದ್ ಕಲೀಗ. ಕರಕ ಇನ್ನೇನು ಇಲ್ಲ ಇವಳು. ಈಗ ನೆಲಿಲ್ಲ ಅನ್ನಂಗಿಲ್ಲ, ಉಣ್ಣಕ್ ತಿನ್ನಕ್ಕಿಲ್ಲ ಅನ್ನಂಗಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕು ಅನ್ನಂಗಿಲ್ಲ. ತಂದು ಕೊಡ್ತೀವಿ ಸಾಮಾನ, ತಂದು ಬಿಸಾಕ್ತೀವಿ ಅಂದಾರಲ್ವಾ, ಬಿಸಾಕ್ಲಿ ಬಿಡು, ಮಾಡ್ಕೊ ಉಣ್ಣು. ಒಂದಲ್ಲ ಒಂದಿವ್ಸ ಅವ್ರಿಗೆ ಅರ್ಥ ಆದಾಗ ಎಲ್ಲ ಸರಿ ಆಯ್ತದೆ. ನೀನು ತಪ್ಪದೆ ಈಗ ಅವ್ರನ್ನ ತಪ್ಪು ಮಾಡೋಕ್ಕೆ ಆಗಿಲ್ವ, ತಪ್ಪೇ ಇಲ್ವಲ್ಲ, ಏನು ತಪ್ಪು ಮಾಡೋಕ್ಕಾಗದು ಸವಿತಕ್ಕ? ತಪ್ಪೆಲ್ಲ ಮಡಿಕೊಂಡಿರೋಳು ಇವಳು. ಇಲ್ಲಿ ನಾವಾಗ ಈಗ ಅವ್ರು ತಪ್ಪು ಮಾಡಂಗಿದ್ದದ? ಅಯ್ಯೋ, ಅವರು ತಪ್ಪು ಮಾಡಂಗಿದ್ದದ ಸುಮ್ಕಿರಕ. ಸುಮ್ಮನೆ ನಾವೇ ಸರಿ ಇಲ್ಲ ಅಂದ್ಮೇಲೆ ಇನ್ನೊಬ್ರು ಬೆಳ್ ತೋರ್ಸೋದು ಸರಿ ಬರೋಕಿಲ್ಲಕ. ಇವಳು ಮಕ್ಕಳು ಬಿಟ್ಬಿಟ್ಟು ಹೋಗ್ಬೇಡ್ದಾಗಿತ್ತು. ಈಗ ಆಗೋಯ್ತು. ಈಗ ನೀನು ಮಾತಾಡಿದ್ರು ಅಷ್ಟೇ, ನಾನು ಮಾತಾಡಿದ್ರು ಅಷ್ಟೇ ಯಾಕ. ಈಗ ಇರ್ಲಿ ಬಿಡಕ, ನೋಡದ ಅವನಿಗೊಂದ್ಗಳಿಗೆ ಅಯ್ಯೋ ನಾನು ಎತ್ತಿ ಅಂತ ಅವನಿಗೂ ಆಸೆ ಬರ್ಬೋದು, ಇಲ್ಲ ಅವ್ರಿಗೂ ಅಯ್ಯೋ ಹಿಂಗೆ ಒಂಟಿ ಎಣ್ಣ ಕಳಿಸ್ಬಿಟ್ಬರ ಅಂತ ಅವ್ರ ಮನ್ಸು ಒಂದ್ಗಳು ಚುರ್ಕನ್ಬೋದು. ಹೊಸ ದಿವಸ ಇವಳು ತಾಳ್ಮೆ ಅಂತ ತಗೊಂಡು ಇರಲಿ. ಈಗೇನು ಕೆಲ್ಸಕ್ಕೆ ಹೋಗಿ ಗೇಕ ಉಣ್ಲಿ, ಹೊಲ್ತಕ್ಕೆ ಹೋಗಿ ಕೂಲಿ ಕೆಲಸ ಮಾಡ್ಕೊ ಉಣ್ಲಿ ಅಂತ ಏನು ಅವ್ರು ಏನು ಹೇಳಿಲ್ವಲ್ಲ, ತಂದಾಕ್ತೀವಿ ಉಣ್ಕೊಂಡಿರ್ಲಿ ಅಂತ ಅಂದಿರೋದಲ್ವವ. ಉಣ್ಕೊಂಡು ತಿನ್ಕೊಂಡು ನಗ್ನಾಗಿತ್ತ ಇರೋದ್ ಕಲಿ. ಇನ್ನೇನಕ್ಕ ಇದ್ರ ಮೇಲೆ ನಾವು ಇನ್ನೇನವ ಹೇಳಕ್ಕಾದದು? ಇನ್ನೇನು ಹೇಳಂಗಿದ್ದದಕ್ಕ ನಾ ಅಂತ ನೀನು ಏನು ಹೇಳನಿ? ಈಗ ನಾನು ಬದುಕು ಬಾಳ್ಬಿಟ್ಟು ಇಲ್ಲಿ ಕುತ್ಕೊಳಂಗಿರೋದಕ್ಕ, ನನ್ನ ಮಗಳು ಒಬ್ಳೆ ಇರ್ತಾಳೆ ಕಣೋ ಅನ್ಕೊಂಡು, ನನ್ನ ತಂಗಿಯ ಮಗಳು ಒಬ್ಳೆ ಆಯ್ತಾಳೆ ಅನ್ಕೊಂಡು ಇಲ್ಲಿ ಕುತ್ಕೊಳ್ಳೋಕ್ಕೂ ನಂಗೆ ವಿಧಿ ಇಲ್ಲ ಕಣಕೋ. ನಮ್ಗೆ ಇಲ್ಲಿ ಕುತ್ಕೊಳ್ಳೋಕ್ಕೂ ವಿಧಿ ಇಲ್ಲ. ಒಬ್ಬ ಮಗಳ ಮೈಸೂರು ಕೊಟ್ಟಿಬೇಕು ಅನುಕೂಲವಾಗ ಅವ್ರೆ. ಅವರು ಹಬ್ಬ ಹುಣ್ಣಿಮೆಗೆ ಬಂದು ಒಂದು ರಾತ್ರಿ ತೊಳ್ಬಿಟ್ಟು ಹೋಯ್ತಾರೆ ಹೊರ್ತು ಇಲ್ಲಿ ಇಲ್ಲ ಕಣಕ್ಕ. ನಾವು ಈ ಬಾರಿ ಮನೆ ಕಟ್ಟಿ ಗೃಹ ಪ್ರವೇಶನ ಮಾಡಿ ಈಗ ಒಂದು 3 ತಿಂಗಳು ಆಗದ್ಯಾಕ. ಮೊದಲು ಸುಮಾರು ಮನೇಲಿದ್ದು, ನಮ್ಮದು ಹಳೆ ಮನೇಲಿ. ಅದಕ್ಕೆ ಬೇರೆ ಯಾಕ ಸುಮ್ಕಿರಿ 15 ಲಕ್ಷ ಸಾಲ ಅದ್ಯಾಕ. ನಾವಿಲ್ಲಿ ಕುತ್ಕೊಳಕ್ಕಾಗದ? ನನ್ನ ಗಂಡ ಸರಿ ಇಲ್ಲ ಅಕ್ಕ, ಓದುತ್ತೆ ಹೋಯ್ತಾಳೆ ಅಂತ ಇನ್ನು ಮನೆ ಒಳಗೆ ಸೇರ್ಸೋನೋ ಇಲ್ವೋ, ಅದು ಬೇರೆ ಎದುರ್ಕ ಕುಂತ ನನಗೆ. ಹಂಗೆ ಯಾಕ ನನ್ನ ಗಂಡ ಸರಿ ಇಲ್ಲ, ನಾನು ಇಲ್ಲಿ ಕುತ್ಕೊಳಂಗಿದ್ದದಕ್ಕ ಹೇಳು ನೀನೇ. ಒಬ್ಬಂಟ್ಕಿತ್ತಿನ ಮತ್ತೆ ಅದೇ ಮನೇಲಿ ಅವ ಅಮ್ಮನಿಗೆ ಹಸ್ನೀರು ಬಿಸಿನೀರು ಕೊಡೋರು ಯಾರು? ಓ, ಇಷ್ಟು ವಯಸ್ಸಾದ್ರೂ ಇದ್ದದಕ್ಕ? ಹ್ಞೂ, ಅದೇ ಅದೇ ಅವ್ನು ಕೆಲಸ ಮಾಡು, ಅವ ಅಮ್ಮನ ತಂದು ಬಿಡಕ್ಕ ಇರ್ತದೆ. ಸಾವಿತ್ರಕ್ಕ ನಿನ್ಗೆ ಗೊತ್ತಾಗಕ್ಕಿಲ್ಲ ನೋಡು, ನಮ್ಗೆ ಜ್ಞಾನ ಇತ್ತಿಲ್ವಾ? ಇವತ್ತಲ್ಲ ನಾಳೆ ಅವ್ರು ಅಕ್ಕ ಬಿಡೋರಲ್ಲ, ಕಟಕ್ರಲ್ಲ, ಯಾವತ್ತಿದ್ರು ಇವಳ ಕಡೆಗೆ ಬಂದೇ ಬರ್ತಾರೆ ಅಂತ ನನಗೆ ಮುನ್ಸ್ಕೊ ಅನಿಸ್ತದೆ ಅಕ್ಕ. ಇವತ್ತು ಕರ್ಕ ಬಂದು ನಮ್ಮ ಅತ್ತೆನ ಇಲ್ಲಿ ಬಿಟ್ರುವೆ ನೋಡಿ, ನಮ್ಮೇ ನಂಬಿಕೆ ಇರ್ತಿಲ್ವ, ಕರ್ಕ ಬಂದು ಬಿಟ್ಲಲ್ಲ ಅಂತ ನಾಳೆ ದಿವ್ಸ ನಾವೊಂದು ಮಾತು ಅನ್ಸ್ಕೊಳಕ್ ಹಾಕಿರಕ್ಕ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಗಂಡ ರೋಗನ ಬಿಟ್ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ ನೋಡ್ದಕ್ಕ ಈ ವಯಸ್ಸಲ್ಲಿ. ಅಯ್ಯೋ, ರೋಗನ ಗಂಟು ಉಣ್ಣಕ್ಕಿಲ್ಲ ಕನಕ. ನಮ್ಮ ಉಣ್ಗಿಕ್ಕು ಮೊದಲು ನಮ್ಮ ಉಣ್ಗಿಕ್ಕು ಅಂತ ಈ ವಯಸ್ಸಲ್ಲಿ ಹಂಗೆ ನಮ್ಮಂಗೆ ಶಿಕ್ಷೆ ಅನ್ಭವಿಸಿದ್ರೆ ಇವರು ಒಂದು ದಿವಸ ಇರಕ್ಕಾಯ್ತಿತ್ತಕ್ಕ. ಅಯ್ಯೋ ಅಕ್ಕ, ರಾಗಿ ಬೀಸ್ಬೇಕು, ಭತ್ತ ಕುಟ್ಟಬೇಕು. ಅಯ್ಯೋ ನಮ್ಮ ಅತ್ತೆ ಊರೆಲ್ಲ ಗುಡ್ಡೆ ಹಾಕೊಂಡು ಎಲ್ರಿಗೂ ಇಕ್ಕು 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 ಅಂತ ಜೀವ ತೆಗೇಳ. ಅವ್ರಿಗೆಲ್ಲ ಇಕ್ಕತ್ಕೆ ನಂಗೆ ಉಣ್ಣಕ್ಕೆ ಇಟ್ಟೆ ಇಲ್ಲ ಕನಕ. ಎಷ್ಟೋ ದಿವಸ ಹಸ್ಕೊಂಡು ತಣ್ಣೀರು ಕುಡ್ಕೊಂಡು ಕಾಲ ಕಳ್ದೀನಿ. ಹಂಗೆ ನಮ್ಮ ಅನ್ವಾಸ ಹಂಗಿತ್ತು. ಇಕ್ನಿಲ್ಲ ಅಂದಿದ್ರೆ ಮಗ ಬಂದಷ್ಟು ಇರ್ಬಿಡೋಣ ಮತ್ತೆ. ಹಿಂಗೆ ಊಟ ಇಕ್ಕಿಲ್ಲ ಕಣ ನನ್ಗೆ ಹೇಳ್ದವ್ರಿಗೆ. ಹಂಗೆ ಹಿಂಗೆ ಒಂಟಿ ಪಿಚಾಚಿ ಮುಂಡೆ ಹಂಗೆ ಹಿಂಗೆ ಅಂತ ಬೈಯಳು. ನಾನು ಅಕ್ಕ ಇಡೀ ತುಟಿ ಮ್ಯಾಕ್ ಹೋಯ್ತಿತ್ತಿಲ್ಲ ಕನಕ, ಇಡೀ ತುಟಿ ಮ್ಯಾಕ್ ಹೋಯ್ತಿತ್ತಿಲ್ಲ ಅಕ್ಕ ನಾನು. ಹಂಗಿರೋದಕ್ಕೆ ಇವತ್ತು ನನ್ನ ಬಾಳ್ಮೆ ಆಗದೆ. ನನ್ನ ತಂಗಿ ಹಂಗಲ್ಲ, ಇವ್ರು ಉಂಡೆ ಇವ್ರು ಉಗುರು ಸಟಿ ಮುಂದ್ಗಡೆ ಹೇಳ್ತಲ್ವಾ, ಬೇಕಾದ್ರೆ ಬೋದ್ಬಿಡ್ಲಿ ಇವಳು. ಅವಳು ಹಂಗಲ್ಲ ಕನಕ. ಅವಳು ಇರೋ ಅತ್ತೆ ಮಾವ ಚಿಂದಂತವ್ರಿಗೆ ಇಟ್ಟು ಇಟ್ಟು ಮಾಡಿ ಇಟ್ಟಿಕ್ಕಾಗ್ದಾನೆ. ಒಯ್ಯಿ ನಾವು ಅಮ್ಮ ಸತ್ತದ್ರು ಕನಕ. ಆ ಸಾಪ ದುಪ್ಪ ತಡ್ತಾನೆ ಇತ್ತದ. ಇವತ್ತು ಉಂಟೆದಳಕ ಎರಡಂತರ ಸಾವು ಬರ್ನೇ ಇರುವ ಅವಳಿಗೆ ಹೇಳು. ಅದುವೇ ಏ ಆಸ್ತಿ ಮನೆ ಆಸ್ತಿ ಮನೆ ಅನ್ಕೊಂಡು ಏನ್ ಇರಬಾರ್ದು ಆಸ್ತಿ ಬದುಕಾಟ ಮಡಗಿರಳಂಗೆ. ಬರೀ ನಮ್ಮೂರ್ಗೂ ಬತ್ತಿತ್ತಿಲ್ಲ. ಇಲ್ಲಿ ಆಸ್ತಿ ಬದುಕಾಟ ನೋಡೋದು ಬೇಡವ ನಾವು ಅನ್ಕೊಂಡು ಆಡಾಳು. ಇವತ್ತು ಆಸ್ತಿ ಬದುಕಾಟನೇ ಇತ್ತ. ಅವಳು ಸಾಯ್ಬೇಕಾರ ಎಲ್ಲ ಏನೋ ಮಿಸಿನ್ ಕೊಟ್ಬಿಟ್ಟು ಬರಕ್ಕೆ ಅಣ್ಣ. ಮತ್ತೆ ಆಸ್ತಿ ಬದುಕಟ್ಟು ಏನಾಯ್ತು? ಯಾವ್ದಕ್ಕೆ ಪ್ರಯೋಜನ ಬತ್ತು ಸಾವಿತ್ರಕ್ಕ? ಅಯ್ಯೋ ಮಾಡಕ ಬಂಗವ, ಆಸ್ತಿ ಬದುಕಟ್ವೆ. ಯಾವ ಆಸ್ತಿ ಅವ? ಏನ್ ಸತ್ತಾಗ ಗುದ್ದದ ಮೇಕ್ ಹಾಕೊಂಡಕ್ಕ ಆಸ್ತಿ ಬದುಕಟ? ಇರೋ ಗಂಟ ಪ್ರೀತಿ ವಿಶ್ವಾಸ ಒಂದೇ ಬರೋದು ಹಿಂದ್ಗುಟ್ಟೆ.
ಇನ್ನೇನು ಮಾಡ್ಬಂಗ್ವೆ ಒಳ್ಳೆ ಹತ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಪ್ರಯೋಜನ ಬರೋದು? ಅಳೋದು ಕರೆದು ಬೇಡವ ನಿನಗೆ. ಏನು ಅವರು ಅನ್ಯಾಯ ಮಾಡಿಲ್ಲ. ನಿನ್ ಕೈಯಾರ ನೀನೇ ತಲೆ ಮೇಕೆ ಚಪ್ಪಡಿ ಕಡೆ ಎಳ್ಕೊಂಡಿದ್ದಿ. ಇನ್ನೇನಕ್ಕ ಇವಾಗ ಹಿಂಗೆ ಅಂತದಲ್ಲ ಅಂತ ಬೇಕಾದ್ರೆ ನಿಮ್ಮ ದೊಡ್ಡ ಬೋದ್ರು ಬೈಲಿ ಬೇಕಾರೆ ಬೈಸ್ಕೊತೀನಿ ನಾನು. ಇಂದು ಮುಂದೆ ಮಾತಾಡೋಲ್ಲ ಅಕ್ಕ ನಾನು. ನಾನು ನಿಜವಾಗಿ ಡೈರೆಕ್ಟಾಗಿ ಹೇಳದೆಯ ಗೊತ್ತು ಕಾನೆ ಹೇಳಕ ಇರೋದು ಹೇಳಕ್ಕೇನು? ನಾನು ಹಂಗೆ ನಾನು ಮಾತಾಡ್ತಾ ಈಗ ನಾನು ಇರೋದನ್ನ ನ್ಯಾರ ನೇರವಾಗಿ ಮಾತಾಡೋದೇ ಕನಕ. ಹೋಗು ಹೋಗು, ನಾನು ಹೋಗಿ ಹೇಳ್ತೀನಿ. ಸಾಮಾನ್ಯ ಮತ್ತೆ ಕೊಡ್ತಾರೆ, ಅಡುಗೆ ಮಾಡ್ಕೊಂಡು ಉಣ್ಕೊಂಡಿರು. ಇನ್ನೇನು ತರ್ಬೋದು ಕತೆ, ಯಾಕಾದ್ರೂ ಕೊಟ್ಟು ಕಳಿಸ್ತಾರೆ. ಜೀವ ಎಲ್ಲ ಇಲ್ಲೇ ಇರ್ತದೆ. ಸುಮ್ಮನಂಗೆ ಆಡ್ತಾರೆ ಕನಕ, ಬುದ್ಧಿ ಕಲೀಲಿ ಅಂತ. ಕಲೀಲಿ ಕಲೀಲಿ ಸುಮ್ಕಿರಕ, ಕಲೀಲಿ ಸುಮ್ಕಿರ್ ಕಲಿಬೇಕಲ್ಲ. ಮಾಡಿರೋ ತಪ್ಪಿಗೆ ಪ್ರತಿಫಲ ಸಿಗ್ಬೇಡ. ಲತಾ, ಎದೋಗ್ ನೀನು ಹೋಗಿ ಎದ್ದಿ ಕೈ ಕರ್ಮಕ ತೊಳೆಗೆ ಹೋಗಿ. ಸರಿ ದೊಡವ, ಆಯ್ತು. ನೀವೇನು ಹೆದರ್ಕೋಬೇಡಿ, ಪಾಪ ಒಳ್ಳೆ ಜನವೇ, ಅವಳನ್ನ ಒಂಟಿಯಾಗಿ ಬಿಡಕ್ಕಿಲ್ಲ ಅವರು. ಸರಿಯಾಕ, ನೀನು ಏನು ಹೆದರ್ಕೋಬೇಡ, ಸುಮ್ಕಿರು. ಅಯ್ಯೋ ಅಕ್ಕೆ ಕನಕ, ನನ್ಗೆ ಗೊತ್ತು ಪಾಪ ಒಳ್ಳೆಯವರು ಅಂತ. ಒಬ್ಳೆ ಇರ್ತಾಳಲ್ಲ ಅಂತ ಯತ್ನೆ ಬಿಡ್ತು ಕನ್ಸ ಇರ್ತಾರಕ ನಿಂದ ಅಮ್ಮೆ. ಆಗಾಗ ಒಂದ್ಸತಿ ಬಂದು ಮನೆ ಕಡೆಗೆ ನೋಡ್ಕಕ್ಕ. ಇನ್ನೇನು ಮಾಡೋದು, ಕರಮ್ಗೇಡಿ ಮುಂಡೆವು ಹಿಂಗೆ ಹೊಟ್ಟೆ ಉಸ್ತಾವ ನಮ್ಮನ್ನ, ನಮಗೆ ನೆಮ್ಮದಿ ಕೊಟ್ಟವ. ಆಯ್ತು ಹೋಗಕ್ಕ, ನಿನ್ ತಲೆಗೆಡ್ಸ್ಕೊಬೇಡ, ಹೋಗು ಆಯ್ತು. ಹೋಯ್ತಾ ಬತ್ತ ನಾನು ನೋಡ್ಕತೀನಿ ಹೋಗಕ್ಕ, ಹೋಯ್ತಾ ಬತ್ತ ನೋಡ್ಕತೀನಿ ಹೋಗ. ಅವ್ರೇನು ಕಟ್ಕರಲ್ಲ ಕತೆ. ಪಾಪ ಒಳ್ಳೆ ಜನ ಕನಕ, ನಾವು ನೋಡಿ ಕನಕ ಅವ್ರು ಎಂತ ಜನ ಅಂತ, ಒಳ್ಳೆಯವ್ರು ಕನಕ. ಹಂಗೆಲ್ಲ ಮೋಸ ತಟ್ಕೋಟ ಅವೆಲ್ಲ ಕಲ್ತಿಲ್ಲ ಅವರು. ನೀನು ಅವ ಯಾವತ್ತಕ್ಕೂ ತಲೆಗೆಡ್ಸ್ಕೊಬೇಡ, ನಿನ್ನ ಮಗಳು ಚೆನ್ನಾಗಿರ್ತಾಳೆ. ಹೋಗಿ ನಿನ್ ಬಂಗ ನೀನು ನೋಡೋಗು ಹೋಗು, ಅವಳಿಗೇನು ಓದ್ಕಡಿಲ್ಲ. ಸಂದುವೆ ಬಾಕ್ಲ ಕೂದನ್ ಕಾಲ ಕಳೀಲಿ ಆಗಿಲ್ವಾ, ಒಳಿಕ್ ಮನೆ ಕೊಳ್ಳಿ, ಸಂದು ಕಾಲಿಟ್ಕ ಮನೆ ಕಳೋದು ಕದಾಕೊಂಡು ಇನ್ನೇನು ಗಂಡನ ಪ್ರೀತಿ ಬತ್ತಾ ಇರ್ತಿದ್ದಕ್ಕೆ ಬರ್ಲಿ ಬರ್ನಿಲ್ವಾ ಬುಟಾಕು. ಈಗ ಬಾಡಿಗೆ ಮನೇಲಿ ಇವ್ನ ಕಡೆ ಇರ್ಲಿ ಬಿಡಕ, ಇನ್ನೇನಕ್ಕ ಈಗ ಹೋಗಿದ್ರಲ್ಲ ಹಂಗೆ ಇವ್ನ ಕಡೆ ಇರ್ಲಿ ಬಿಡು, ಯಾಕೆ ಯತ್ನೆ ಮಾಡ್ಬೇಕು? ಅಷ್ಟೇ ಕಣಕ, ಅಷ್ಟೇ ತೀರ್ಮಾನ. ಹೆಂಗೋ ಸೇರ್ಕತ್ತಾರೆ ಮನೆಗೆ, ತುಂಬ ಸಂಸಾರ ಸೇರ್ಕತ್ತಾಳೆ ಅಂತ ಅನ್ಕೊಂಡ್ಯಾಕ. ಹ್ಞೂ ಯಾಕೋ ಕಣೆ ಒಯ್ಯ ಬ್ಯಾಡ ಬೇಡ ಅನ್ಬಿಡ್ತಾರಕ್ಕ. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ, ಅವ್ರಿಗೆ ಅದೃಷ್ಟ ಬೇಡವಾ, ತುಂಬ ಸಂಸಾರದಲ್ಲಿ ಯೋಗ್ಯತೆ ತರಬೇಡ. ಬುಡಾಕ್ ಬುಡಾಕ್ ಸಾವಿತ್ರಕ್ಕ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ. ಹೋಗಕ್ಕೆ ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಹೋಗಕ್ಕ. ನಾನು ಇವನಿ ಹಾಗಾಗಿ ಬಂದ ನೋಡ್ಕತೀನಿ ಹೋಗು. ಮಾಡಕ್ಕ ಸಾವಿತ್ರಕ್ಕ, ನಾನು ಆಕೆ ಮೂರ್ತಿ ಬತ್ತೀನಿ, ಕಾಳು ಕಡ್ಡಿ ಅದು ಇದು. ನನ್ನ ಗಂಡನ್ ಕಂಡ್ರೆ ಬೈತಾನೆ ಕಣಕ ಜಿಪ್ಪು ನನ್ನ ಮಗ, ಏನಾರು ತಂದು ಕೊಟ್ಬಿಟ್ಟು ಹೋಯ್ತೀನಿ ನಾನುವೇ ಆದಷ್ಟ. ಈಗ ಒಂಟೆ ಬುಡಕ್ಕೆ ಹಾಕಿಲ್ಲ ಕಣಕವೆಣ್ಣ, ನೊಂದಿ ಬೆನ್ನವಳೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಅಕ್ಕೆ ದಮ್ಮೆ ಕಣಕ, ಬಂದು ಬತ್ತ ಹೋಯ್ತಾ ಬತ್ತ ಹೋಯ್ತಾ ಇರಕ. ಆಯ್ತು ಹೋಗು, ಒಯ್ದು ನೋಡ್ಕತೀನಿ ಹೋಗಿ ನಾನು, ತಲೆಗೆಡ್ಸ್ಕೊಬೇಡ ನೀನು. ಹೋಯ್ತಾ ಅಮ್ಮ ಬಾಡ್ಗೆ ಅಮ್ಮ. ಅಯ್ಯೋ ಪಾಯಿ ಓದ್ಲು ಕಣವ, ಓದ್ಲು ಪಾಪ. ಹೋಯ್ತಾ ಸರಿ, ಓಲಿ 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 ಸುಮ್ಕಿರ್ ಪಾಪ. ಅಯ್ಯೋ ಪಾಪ, ನಾನು ಹೋಯ್ತೀನಿ ಕನಕ, ಹೋಯ್ತೀನಿ ಅತ್ತಗೆ ಬೈತಾನ ಮನೆಯವನು. ಆಯ್ತು ಹೋಗಕ್ಕ, ಹೋಗು, ನಿಮ್ಮ ನಿಮ್ಮ ಬಂಗಗಳು ನಿಮ್ಗೆ ಹೆಚ್ಚು ಅಕ್ಕ ಮಾಡೋಗಿ ಇರ್ತಾಳಂತೆ, ತಲೆಗೆಡ್ಸ್ಕೊಬೇಡ. ಸರಿ ಅಕ್ಕ, ಆಯ್ತು ಕನಕ, ನಾನು ಹೋಯ್ತೀನಿ. ಅಯ್ಯೋ ನನ್ನ ಸೊಸೆ ಎಲ್ಗೋದ್ಲ ಮತ್ತೆ ಅನ್ಕೊಂಡು ಗಿಂಜಾಡ್ತಾಳೆ. ಒಂದು ನಾಲ್ಕು ಬೆಳಗೋ ಬೆಳಿ ಕೊಟ್ಟು ಆಮೇಲೆ ಬೇಕಾದ್ರೆ ಒಂದ್ಸಲ ಬಂದು ಹೋಯ್ತೀನಿ. ಸರಿ ಹೋಯ್ತಾ ಬತ್ತ ಇರಕ, ಇರ್ತೀನಿ ಹೋಗಕ್ಕ ನೀನು. ಏ ಹೋಗು ಆಯ್ತು, ಇರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.